ನಮಸ್ತೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತು ಒಂದು ವಿಷಯ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಹೀಗೇ ಒಂದು ನಮ್ಮ ಬರ್ತಡೇ ಪಾರ್ಟಿಗೆ ಹೋಗಿದ್ವಿ. ಅಂದರೆ ಸ್ವಲ್ಪ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಎಲ್ಲನೂ ಕೂಡ ನನ್ನ ಹತ್ರ ಶೇರ್ ಮಾಡ್ಕೋತಾರೆ ಅವರು. ಅಂದರೆ ಅವರು ಕೂಡ ಮಿಡ್ಲ್ ಕ್ಲಾಸೇನೆ, ಅತಿ ಏನು ರಿಚ್ ಏನಲ್ಲ. ತಕ್ಕ ಮಟ್ಟಿಗೆ ಅಂದರೆ ಜೀವನ ನೀಟಾಗಿ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಅದು ಬರ್ತಡೇನಲ್ಲಿ ಏನಾಯಿತು ಅಂದರೆ, ಅವ್ರಿಗೂ ಕೂಡ ಯಾರೂ ಇಲ್ಲ. ಅಂದರೆ ಈಗ ಆ ಮಗು ಡೆಲಿವರಿ ಆದಾಗ ಅವರಿಗೆ ಹೆಲ್ಪ್ ಮಾಡೋರು ಯಾರೂ ಇರಲಿಲ್ಲ. ಪಾಪ ತುಂಬ ಕಷ್ಟದಲ್ಲೇ ಆ ಮಗುನ ಬೆಳೆಸಿದ್ರು. ಒಂದು ವರ್ಷ ಮಾಡಲಿಕ್ಕೆ ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು ನಾನು ಕೂಡ ನೋಡಿದೆ. ಮತ್ತು ಅದೆಲ್ಲ ಓಕೆನೆ. ಆ ಬರ್ತಡೇ ದಿನ ಅವರಿಗೆ ಒಬ್ಬರು ಸಹಾಯ ಮಾಡಿದರು, ಅವರ ಚಿಕ್ಕಮ್ಮ ಸಹಾಯ ಮಾಡಿದರು. ಡಿಲ್ವರಿ ಟೈಮ್ನಲ್ಲೆಲ್ಲ ಬಂದು ಸ್ವಲ್ಪ ಒಂದೆರಡು ತಿಂಗಳು ಅವ್ರ ಜೊತೆ ಇದ್ದು ನೋಡಿ ಮಾಡಿ ಹೋದರು. ಅವರು ಕೂಡ ಪಾಪ ಸ್ವಲ್ಪ ಬಡವರೇನೆ. ಆ ಬರ್ತಡೇನಲ್ಲಿ ಹೇಗೆ ಅಂತಂದರೆ, ಅವರಿಗೆ ಯಾರು ಕೂಡ ಬರಲಿಲ್ಲ ಹೆಲ್ಪ್ ಮಾಡಲಿಕ್ಕೆ. ಅತ್ತೆ ಮನೆ ಕಡೆ ಯಾರೂ ಬರಲಿಲ್ಲ, ಅಥವಾ ಅವರ ಅಣ್ಣ ಅತ್ತಿಗೆ ಆಗಲಿ ಯಾರೂ ಕೂಡ ನೋಡಲಿಲ್ಲ. ಅವ್ರಿಗೂ ಕೂಡ ತಾಯಿ ಇಲ್ಲ, ಯಾರೂ ಕೂಡ ನೋಡಲಿಲ್ಲ. ಅವ್ರ ಚಿಕ್ಕಮ್ಮ ಬಂದು ನೋಡಿದಂಥದ್ದು. ಆದರೆ ಆ ಬರ್ತಡೇನಲ್ಲಿ ಅವರು ಹೇಗೆ ಅಂತಂದರೆ, ಅವ್ರ ಚಿಕ್ಕಮ್ಮ ಬಂದು ನೋಡಿ ಮತ್ತು ಹೊಂಟೋದ್ರು. ಮತ್ತು ಆಮೇಲೆ ಅವ್ರ ಫ್ಯಾಮಿಲಿ ಎಲ್ಲ ಬಂದರು. ಅವರು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅಂತಂದರೆ, ಅವರು ಅಣ್ಣ ಅತ್ತಿಗೆ ಸ್ವಲ್ಪ ರಿಚ್ ಆಗಿದ್ದಾರೆ, ಅವ್ರನ್ನ ಕರೆದು ಅಣ್ಣ ಅತ್ತಿಗೆ ಬರ್ತಾ ಇದ್ದಾರೆ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡು, ಅಣ್ಣ ಅತ್ತಿಗೆ ತುಂಬ ಅಪರೂಪಕ್ಕೆ ಬರ್ತಾ ಇದ್ದಾರೆ ಮುಂಬೈಗೆ ಅಂದ್ಕೊಂಡು ಅವರಿಗೆ ಬಟ್ಟೆ ತಂದು, ಅವರಿಗೆ ಅಣ್ಣ ಅತ್ತಿಗೆ ಅಣ್ಣ ಅತ್ತಿಗೆ ಅಂತ ಅಂದ್ಬಿಟ್ಟು ಅವರಿಗೆ ಅವರು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಹೊರತು, ಅಪರೂಪಕ್ಕೆ ಬರ್ತಾ ಇದ್ದಾರೆ, ಒಮ್ಮೆನೂ ಕೂಡ ಮುಂಬೈಗೆ ಬರಲೇ ಇಲ್ಲ, ಏನು ಅನ್ಕೋಬೋದು ಅಂತ ಮನೆ ಎಲ್ಲನೂ ಕೂಡ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ, ಈಗ ಯಾರಾದರೂ ಊರಿಂದ ಬರ್ತಿದ್ದಾರೆ ಅಂದರೆ ಗೊತ್ತಲ್ಲ ನಮ್ಮ ಹೆಣ್ಮಕ್ಳುಗಳು ಹೇಗೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಚದರು, ಉಷಿ ಕವರ್ಗಳು ಅದೆಲ್ಲ ಚೇಂಜಸ್ ಮಾಡಿ, ಒಂದು ಸ್ವಲ್ಪ ಏನಾದರೂ ಬೇಕು ಅಂತಂದರೆ ಒಂದು ಸ್ವಲ್ಪ ಶೋಪೀಸ್ಗಳು ಅದೆಲ್ಲ ಖರೀದಿ ಮಾಡಿ ಇಟ್ಟು, ಬಂದವರು ಚೆನ್ನಾಗೈತೆ, ಅದೆಲ್ಲ ನಮ್ಮದು ಹೆಣ್ಮಕ್ಳು ಸಹಜ ಸಹಜ ಗುಣ. ಆ ಥರ ಎಲ್ಲ ಮಾಡಿ ಅವ್ರ ಬಾಯಲ್ಲಿ ಹೆಚ್ಚು ಅಣ್ಣ ಅತ್ತಿಗೆ ಅಣ್ಣ ಅತ್ತಿಗೆ ಅಂತ ಹೇಳ್ತಿದ್ದಾರೆ ಹೊರತು, ಅಂದರೆ ಓಕೆ ಅವರು ಚೆನ್ನಾಗಿದ್ದಾರೆ, ಅವರು ಬರ್ತಾ ಇದ್ದಾರೆ, ಆದರೆ ನಿಮ್ಮ ಕಷ್ಟಕ್ಕೆ ಆಗಿದ್ದು ಯಾರು ಅನ್ನೋದನ್ನ ನೀವು ಮರಿಬೇಡಿ. ಅವರು 2 ತಿಂಗಳು ಬಂದ್ಬಿಟ್ಟು ಪಾಪ ಮಗುನ ಬಾಣಿತನ ಎಲ್ಲ ಮಾಡಿ ಹೋಗಿದ್ದಾರೆ. ಅವರಿಗೆ ಒಂದು ಸೀರೆ ಸಹ ಇವರಿಗೆ ಕೊಡಿಸ್ಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ. ಆದರೆ ಅಣ್ಣ ಅತ್ತಿಗೆ ಬರ್ತಿದ್ದಾರೆ ಅಂತಂದರೆ ಇಷ್ಟೊಂದು ಸಡಗರ. ನಾವು ಯಾಕೆ ನಾವು ಹೆಣ್ಮಕ್ಳುಗಳು ಇದೊಂದು ನಾವು ಮಾಡುವಂಥ ದೊಡ್ಡ ತಪ್ಪು ಅಂತ ಹೇಳ್ಬೋದು. ಎದುರುಗಡೆರು ಎಷ್ಟು ಶ್ರೀಮಂತರಾಗಿದ್ದಾರೆ, ವಯಸ್ಸಿನಲ್ಲಿ ಎಷ್ಟು ದೊಡ್ಡವರಾಗಿದ್ದಾರೆ, ಸಂಬಂಧದಲ್ಲಿ ನಿಮಗೆ ಎಷ್ಟು ಹತ್ರವಾಗಿದ್ದಾರೆ ಅನ್ನೋದನ್ನ ದಯವಿಟ್ಟು ನೋಡೋಕೆ ಹೋಗಬೇಡಿ. ನಿಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರನ್ನ ನೀವು ಫಸ್ಟ್ ನೋಡಿ.
ಈಗ ಅವ್ರ ಚಿಕ್ಕಮ್ಮ ಬಡವರು ಅಂತ ಅಂದ್ಬಿಟ್ಟು ನೀವು ಅವ್ರಿಗೆ ಏನೂ ಸಹ ಮಾಡಲಿಲ್ಲ. ಅವ್ರು ಬಂದು 2 ತಿಂಗಳು ನೋಡಿ ಮಾಡಿ ಹೋದರು. ಅವ್ರಿಗೆ ಆ ಫಂಕ್ಷನ್ನಲ್ಲಿ ಅವರು ಇದ್ದಾರೆ, ಒಂದು ಮೂಲೆಯಲ್ಲಿ ಇದ್ದ ರೀತಿಯಲ್ಲಿ ಪಾಪ ಅವರು ಕೂಡ ಓಡಾಡ್ಕೊಂಡು ಎಲ್ಲ ಕೆಲಸ ಎಲ್ಲ ಮಾಡಿದ್ದಾರೆ. ಅವ್ರಿಗೂ ಸೀರೆ ತಂದಿರೋ ಬೆಲೆ ನೋಡಿದ್ರೆ, ಅವರ ಅತ್ತಿಗೆಗೆ ತಂದಿರೋ ಸೀರೆ ಬೆಲೆ ನೋಡಿದ್ರೆ ತುಂಬಾ ಹೆಚ್ಚು ಕಮ್ಮಿ ಇದೆ. ಶ್ರೀಮಂತರಾದರೆ ಅದು ಅವ್ರ ಮನೆ ಅಳತಕ್ಕೆ, ಅತ್ತಿಗೆ ಓಕೆ, ಅವ್ರು ಕರ್ಸ್ಕೋಬೋದಾಗಿತ್ತು, ಕರೀಲಿಲ್ಲ. ಅಥವಾ ಅವರೇ ಬಂದು ಇಲ್ಲೊಂದು ಸ್ವಲ್ಪ ದಿನ ಇದ್ದು ಇವ್ರನ್ನ ಅನುಕೂಲ ನೋಡ್ಬೋದಾಗಿತ್ತು, ನೋಡಲಿಲ್ಲ. ಯಾಕೆಂದರೆ ಕರೆಸುವಂಥ ಪರಿಸ್ಥಿತಿ ಇತ್ತು. ಅವ್ರ ಅದಕ್ಕೇನು ಜಾಬ್ ಮಾಡೋಕ್ಕೆ ಹೋಗಲ್ಲ, ಮನೆಯಲ್ಲೇ ಇರ್ತಾರೆ. ಹೋಗಿ ಒಂದು ಸ್ವಲ್ಪ ದಿನದ ಬಟ್ಟಿಗೆ ಬನ್ನಿ ಅಂತ ಕರೆಯೋಕ್ಕೂ ಅವರಲ್ಲಿ ಮನಸ್ಸಿಲ್ಲ. ಇವ್ರು ಹೇಳಿದ್ದಾರೆ, ನಮ್ಮ ಅದಕ್ಕೆ ಹೋದಾಗಲೂ ಕೂಡ ಏನು ಅಷ್ಟೇನು ನಮ್ಮನ್ನೇನು ಚೆನ್ನಾಗಿ ಕಂಡು ಕಳಿಸಲ್ಲ, ಒಂದು ಸ್ವಲ್ಪ ಜಂಬ, ದೊಡ್ಡ ಶ್ರೀಮಂತರ ಮನೆ ಮಗಳು ಅಂತ ಅಂದ್ಬಿಟ್ಟು ಸ್ವಲ್ಪ ಜಂಬ ಆಡ್ತಾರೆ ಅಂತ. ಓಕೆ, ಅವ್ರು ಜಂಬ ಆಡ್ತಾರೆ, ಅವ್ರು ನಿಮ್ಗೇನು ಕೊಡೋದಿಲ್ಲ ಅಲ್ವರಾ? ನೀವು ಕಷ್ಟದಲ್ಲಿದ್ದಾಗ ನೋಡೋದಿಲ್ಲ ಅಲ್ವರಾ? ಇಲ್ಲ, ಹಂಗೆ ಅಂದ್ಬಿಟ್ಟು ನೀವು ಅಣ್ಣ ಅತ್ತಿಗೆನ ಅಸಡ್ಡೆ ಮಾಡಿ ಮಾತಾಡಿಸ್ಬೇಡಿ, ಅವ್ರಿಗೆ ಬಟ್ಟೆ ತರಬೇಡಿ, ಅವ್ರನ್ನ ಸತ್ಕಾರ ಮಾಡಬೇಡಿ ಅಂತ ನಾನು ಹೇಳೋದಿಲ್ಲ. ಆದರೆ ನಿಮ್ಮ ಕಷ್ಟದಲ್ಲಿ ಆಗೋರ್ನು ಕೂಡ ನೀವು ಮರಿಬಾರ್ದಲ್ವರ? ಇವ್ರಿಗೆ ತಂದಿರೋ ಸೀರೆ ಬೆಲೆಗೂ ಅವ್ರಿಗೆ ತಂದಿರೋ ಸೀರೆ ಬೆಲೆಗೂ ಕೂಡ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅಂದರೆ ಇವ್ರು ಬಡವರು ಅಂದ್ಬಿಟ್ಟು ಅವ್ರಿಗೆ ತಕ್ಕಾಗಿ ಸೀರೆ ತೊಗೊಂಡು ಬಂದು, ಅವ್ರು ಶ್ರೀಮಂತರು ಅಂದ್ಬಿಟ್ಟು ಅವ್ರಿಗೆ ತಕ್ಕಾಗ ಸೀರೆ ತಂದರೆ ನಿಮ್ಮ ಕಷ್ಟದಲ್ಲಿ ಯಾರಾದರೂ ಅದನ್ನು ಕೂಡ ನೀವು ಯೋಚನೆ ಮಾಡಬೇಕು. ಅವ್ರು ಬಂದಿದ್ರ ನಿಮ್ಮ ಮಗುಗೆ ಅದು ತೊಳೆದು ಬಳದು ನಿಮ್ಮದೆಲ್ಲನೂ ಕೂಡ ನೋಡಲಿಕ್ಕೆ ಇಲ್ಲ ಅಲ್ವಾ? ನಂಗೆ ಬೇಜಾರಾಯಿತು. ಇಲ್ಲ, ಅವ್ರು ಈ ಮಾತನ್ನ ನಾನು ಅವಳಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಹೇಳ್ತೀನಿ ಕೂಡ. ಆದರೆ ನಾವು ಕೂಡ ಈ ರೀತಿ ತಪ್ಪುಗಳನ್ನ ತುಂಬಾ ಮಾಡ್ತೀವಿ. ನಮ್ಮ ಕಷ್ಟ, ಈಗ ಒಂದು ಫಂಕ್ಷನು ಅಂತ ನಾವು ಇಟ್ಟಾಗ ನಮಗೆ ಮೊದಲನೇ ಚೇರ್ನಲ್ಲಿ ಶ್ರೀಮಂತರು ಬಂದು ಕುತ್ಕೋಬೇಕು ಅಂತ ಅಂದ್ಬಿಟ್ಟು ನಾವು ಮಾಡಿರ್ತೀವಿ. ಬಂದ್ರ ಬನ್ನಿ ಊಟ ಮಾಡಿ, ಅದು ನೋಡಿ ಹಿಂಗೆ ನೋಡಿ, ಅವ್ರ ಮಾತು ಅವ್ರು ಬಂದಾಗ ನಮ್ಮದು ಫೇಸ್ದು ಒಂಥರ ಸ್ಮೈಲ್ ಎಲ್ಲ ಒಂಥರ ಚೇಂಜ್ ಆಗಿರುತ್ತೆ. ನಮ್ಮ ಆತ್ಮೀಯರು ನಮ್ಮ ಕಷ್ಟಕ್ಕೆ ಅಂತಂದರೆ ಅವ್ರು ಹಣ ಕೊಟ್ಟೋರಾಗಿರೋದಿಲ್ಲ. ಅಥವಾ ನಾನೇನು ಅಂತೀನಿ ಅಂದರೆ ಅವ್ರು ಬಂದು ಇಲ್ಲಿ ಬಾಣಿತನ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಇವ್ರು ಹೋದಾಗಲೂ ಕೂಡ ಅವಳೇನು ಅಷ್ಟು ಗೌರವ ಕೊಟ್ಟೇನು ಮಾತಾಡ್ಸಲ್ಲ ಅವ್ರದಕ್ಕೆ. ಯಾಕೆ ಅಷ್ಟು ಏನು ನನ್ನ ನಾದಿನಿ ಬಂದರು. ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ನಾವು ಯಾರದೇ ಮನೆಗೆ ಹೋದಾಗಲೂ ಕೂಡ ನಾವು ಹೋದಾಗ ಅವ್ರ ಕಣ್ಣಲ್ಲಿ ನಮಗೆ ಕಾಣಬೇಕು ಪ್ರೀತಿ. ಬಂದ್ರ ನೀವು ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು, ಒಂದೆರಡು ದಿವಸದ ಮಟ್ಟಿಗೆ ನೀವು ಇದ್ದೋಗಿ ಅಥವಾ ನಿಮ್ಗೆ ಒಂದು ದಿವಸದ ಮಟ್ಟಿಗಾರು ಇದ್ದು ಹೋಗಿ ಅನ್ನುವಂಥ ಖುಷಿ, ಅಂದರೆ ನಮಗೋಸ್ಕರ ಖುಷಿ ಅವ್ರ ಕಣ್ಣಲ್ಲಿ ಕಾಣಬೇಕು. ಅಯ್ಯೋ ಯಾಕಾದರೂ ಬಂದ್ರಪ್ಪ ಇವರು, ಯಾಕಾದರೂ ಬರ್ತಾರಪ್ಪ ಅನ್ನೋವಂಥದ್ದು ಅಸಡ್ಡೆ ಇರೋ ಮನೆಗೆ, ಆ ಮನೆಯಲ್ಲಿ ನಿಮಗೆ ಅಮೃತ ಸಿಗ್ತಾ ಇದೆ ಅಂದರೂ ಕೂಡ ನಿಜವಾಗ್ಲೂ ಹೆಣ್ಮಕ್ಳುಗಳಿಗೆ ನಾನು ಹೇಳೋದಿಷ್ಟೇ, ಆ ಮನೆಗೆ ನೀವು ಕಾಲು ಹಾಕಬೇಡಿ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ. ನೋಡಿ, ಅಂಥ ಕಷ್ಟ ಕಾಲದಲ್ಲೇ ಅವರು ನಿಮ್ಮನ್ನು ನೋಡಿಲ್ಲ ಅಂತ ಅಂದಾಗ, ನೀವು ಚೆನ್ನಾಗಿದ್ದಾಗ ಅವ್ರು ನೋಡ್ತಾರೆ ಅಂತ ಇನ್ಯಾವತ್ತೋ ನಿಮಗೆ ಕಷ್ಟ ಬಂದಾಗ ನೋಡ್ತಾರೆ ಅನ್ನುವಂತಹ ನಂಬಿಕೆನ ನೀವು ಇಟ್ಕೊಳ್ಳಬೇಡಿ. ಈಗಾಗಲೇ ನೀವು ಕಷ್ಟದಲ್ಲಿ ಆ ಹಂತನ ಮೀರಿ ಬಂದಿದ್ದೀರಿ. ಆ ಟೈಮ್ನಲ್ಲಿ ಅವರು ಆಗದೆ ಇರೋವಂಥವ್ರು ಮುಂದೆ ಕಷ್ಟಕ್ಕೆ ಅವ್ರು ಆಗ್ತಾರೆ ಅನ್ನೋದು ಹೇಗೆ ನಂಬ್ತೀರಿ?
ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಹೇಳ್ತೀನಿ, ಈಗ ಒಬ್ಬರು ಮನೆಗೆ ಹೋದಾಗ ಯಾಕಾದರೂ ಬಂದು ಅಂತ ತುಂಬ ಜನ ಇದ್ದಾರೆ. ನನಗೂ ಕೂಡ ಪರ್ಸ್ನಲಾಗಿ ತುಂಬ ಜನ ಹರ್ಟ್ ಮಾಡಿದ್ದಾರೆ. ನಿಮ್ಮ ಮನೆಗೆ ಬಂದಾಗ ತುಂಬಾ ಒಳ್ಳೆ ನಾನ್ ವೆಜ್ಜು ವೆಜ್ಜು ಎಲ್ಲ ಮಾಡಿ ಮಸ್ತು ನಮಗೆ ಬಾಡೂಟನೇ ಮಾಡಿಕ್ಕಿ ಅಂತ ನಾವು ಕೇಳೋದಿಲ್ಲ. ಬಂದಾಗ ಒಂದು ಒಳ್ಳೆ ಒಂದು ಮಾತು, ಹೇಗಿದ್ದೀರಿ, ಹೇಗಿದ್ದೀಯವ್ವ, 10 ನಿಮಿಷ ನಮಗೋಸ್ಕರ ನಿಮ್ಮ ಸಮಯ, ನಮ್ಮ ಮಕ್ಳಿಗೋಸ್ಕರ ನಿಮ್ಮ ಸಮಯ ಕೊಟ್ಟು 10 ನಿಮಿಷ ಅಂದರೆ ಆ ಖುಷಿ ನಿಮ್ಮ ಕಣ್ಣಲ್ಲಿ ತೋರಿಸಿದ್ರೆ ಅದಷ್ಟೇ ಸಾಕು ಅಲ್ವರಾ? ನಾನು ಯಾಕೆ ಅಂತಂದರೆ ಒಂದು ವಿಷಯ ಹೇಳ್ತೀನಿ. ತುಂಬ ವರ್ಷದ ಹಿಂದೆ, ತುಂಬ ಅಂತಂದರೆ ಒಂದು 25 ವರ್ಷದ ಹಿಂದಿನ ಮಾತು. ಒಬ್ಬರು ನೆಂಟರು ಮಳದಬ್ಬದಲ್ಲಿ ಅವ್ರು ಹೇಳ್ತಾಯಿದ್ರು, ಅಯ್ಯೋ ನಾಲ್ಕು ನಾಲ್ಕು ಮುದ್ದೆ ನಾಲ್ಕು ನಾಲ್ಕು ಗುಳಿಗೆನ 4 ಸಲ ತಿರುಗಿದೆ. ನೆಂಟರು ಬತ್ತಲೇ ಇದ್ರು ಬತ್ತಲೇ ಇದ್ರು. ನಮ್ಮ ಕಡೆ ಮಾಳದಬ್ಬದಲ್ಲಿ ಮಟನ್ ಊಟ ಇರುತ್ತಲ್ವರ. ಈಗ ನೋಡಿ ಅವ್ರು ಏನಂದ್ರು ಅಂದರೆ ನಾಲ್ಕು ನಾಲ್ಕು ಗುಳಿಗೆನ 4 ಸಲ ತಿರುಗಿದೆ. ಅಯ್ಯೋ ರಾತ್ರಿ 10 ಗಂಟೆ ಆದರೂ ಮುದ್ದೆ ತಿರುಗೋದೇ ಆಯಿತು, 4 ಸಲ ಮುದ್ದೆ ತಿರುಗಿದ್ದೀನಿ. ಆ 4 ಸಲ ಮುದ್ದೆ ತಿರುಗಿದ್ದೀನಿ, ನಾಲ್ಕು ನಾಲ್ಕು ಗುಳಿಗೆನ 4 ಸಲ ಮುದ್ದೆ ತಿರುಗಿದ್ದೀನಿ ಅಂತ ಅವ್ರು ಮತ್ತೆ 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 ರಿಪೀಟ್ ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ಮನಸ್ಥಿತಿ ಯೋಚನೆ ಮಾಡಿ. ಈಗ ಮಾಳದ ಹಬ್ಬ ಅಂದಾಗ ನಾವು ಪ್ರತಿ ವರ್ಷ ಮಾಡುವಂಥ ಹಬ್ಬನೇ. ಈಗ ನಾವು ಎಷ್ಟು ಜನ ಕೇಳ್ತಿದ್ದೀವಿ ಮತ್ತು ಎಷ್ಟು ಜನ ಬರ್ಬೋದು ಅನ್ನೋದು ನಮಗೊಂದು ಊಹೆ ಇರುತ್ತೆ. ಒಂದು ಸಲ ಈಗ ನೋಡಿ ಮಿಸ್ ಆದರೆ ನಾವು ಎರಡನೇ ಸಲ ಮುದ್ದೆ ತಿರುಗೋಣ, ಈಗ ಮುಗೀತು ಅಂತ ಅಂದಾಗ ಮುದ್ದೆ ತಿರುಗೋಣ. ನಾವು ಆ ಥರದೊಂದು ಹಬ್ಬ ಅಂದಾಗ ನಾವು ಒಂದು ಸ್ವಲ್ಪ ಹೆಚ್ಚಾಗೇ ಅಡುಗೆ ಮಾಡಬೇಕಾಗ್ತದೆ. ಏಕೆಂದರೆ ಸಾಲಬಾರ್ದು ಬಂದವ್ರಿಗೆ. ಈಗ ನಾವು ಕರೆದಿದ್ದೀವಿ ಅಂದಾಗ ನಾವು ಅವ್ರಿಗೆ ತಕ್ಕ ಹಾಗೆ ಒಂದು ಸತ್ಕಾರ ಮಾಡುವಂಥದ್ದು ನಮ್ಮ ಧರ್ಮ. 4 ಸಲ ತಿರುಗದೆ ನಾಲ್ಕು ನಾಲ್ಕು ಗುಳಿಗೆನ ಅಂದಾಗ ಅಂಥವ್ರ ಮನೆಗೆ ಹೋಗಿ ನಾವು ಈಗ ಬೇರೆಯವ್ರಿಗೆ ಅವರ ಮಾತು ಅಂದಾಗ, ಬೇರೆಯವ್ರಿಗೆ ಅಂದರೆ ಹಾಡು ಭಾಷೆನಲ್ಲಿ ಅಂದಾಗ ನಾವು ಅಂಥವ್ರ ಮನೆಗೆ ಹೋಗಿ ಹೇಗೆ ಊಟ ಮಾಡೋದು ನೀವೇ ಯೋಚನೆ ಮಾಡಿ. ಊಟ ಮಾಡೋಕ್ಕಾದ್ರೂ ಮನಸ್ಸಾಗುತ್ತಾ? 4 ಸಲ ತಿರುಗಿದ್ದಾರೆ ಅಂದರೆ ಒಂದು ಸಲ ಅಪ್ಪರ ಮಾಡಿಟ್ಕೊಳ್ಳಿ, ಹೆಚ್ಚಾದರೆ ಬೆಳಿಗ್ಗೆ ಆಗ್ತದೆ. ಅಥವಾ ಒಂದು ಸಲ ಮಾಡಿ ಹೆಚ್ಚಾಗಲಿಲ್ಲ ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸಲ ತಿರುಗಲ್ಲ. ಅಪ್ಪ ನಾನು ಅಂತೀನಿ ಎಲ್ಲರಿಗೂ, ನಾನು ಹೇಳೋದು ಅದರಲ್ಲೂ ಸ್ಪೆಷಲಿ ಹೆಣ್ಮಕ್ಳುಗಳಿಗೆ ಹೇಳೋದಿಷ್ಟೇ, ಅಲ್ಲಿ ನಿಮಗೋಸ್ಕರ ಬಕ್ಸೆ ಭಂಡಾರ ಕಾಯ್ತಾ ಇದೆ ಅಂತ ಅಂದರೂ ಕೂಡ ನಿಮಗೆ ಪ್ರೀತಿ ಇಲ್ಲದೆ ಇರೋ ಜಾಗಕ್ಕೆ ಹೋಗಿ ಹೋಗ್ಬಾರ್ದು ಅಂತ ಅನ್ಬೇಡಿ. ಈಗ ನೋಡಿ ಎಲ್ಲರೂ ಪ್ರೀತಿ ಕೊಡೋರ ಮನೆಗೆ ನಾವು ಹೋಗಬೇಕು, ಪ್ರೀತಿ ಇಲ್ಲದೆ ಇರೋರ ಮನೆಯೆಲ್ಲ ದೂರ ಮಾಡ್ಕೊಳ್ಳೋಣ ಅನ್ಲಿಕ್ಕೂ ಆಗಲ್ಲ. ಇಲ್ಲ, ಸಂಸಾರ ಅಂದಮೇಲೆ ಮತ್ತು ಸಂಬಂಧ ಅಂದಮೇಲೆ ಎಲ್ಲ ರೀತಿ ಜನಗಳು ಕೂಡ ಇದ್ದೇ ಇರ್ತಾರೆ. ಹಂಗಂತ ಅಂದ್ಬಿಟ್ಟು ಆದಷ್ಟು ಕೂಡ ಆಸೆ ಪಡಬೇಡಿ ಅಂತ ಮನೆಗಳಿಗೆ. ಅವ್ರು ಎಷ್ಟೇ ಶ್ರೀಮಂತರಾದರೂ ಕೂಡ, ಅವ್ರ ಮನೆ ಎಷ್ಟೇ ತುಂಬಿ ತುಳುಕ್ತೈತೆ ಅಂದರೂ ಕೂಡ ಹೋಗ್ಬಿಟ್ಟು ಒಂದು ಲೋಟ ನೀರು ಅಥವಾ, ನಾನು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ನಾನು ದೇವರನ್ನೇ ಹೇಳ್ತೀನಿ, ಅಂಥವ್ರ ಮನೆಯಲ್ಲಿ ನಾನು ಯಾವತ್ತೂ ಕೂಡ ಕಂಠ ಪೂರ್ತಿ ಕುಡಿಯೋದು ಒಂದು ನೀರಾಗಿರ್ಬೋದು. ಹೊಟ್ಟೆ ತುಂಬ ಊಟ ನಾನು ಯಾವಾಗಲೂ ಮಾಡಲ್ಲ. ಅಂಥವ್ರ ಮನೆ ನಾನು ಯಾವಾಗಲೂ ಅರ್ಧ ಹೊಟ್ಟೆನೇ ಮಾಡುವಂಥದ್ದು. ತೃಪ್ತಿಯಾಗಿ ನಾನು ಯಾವಾಗಲೂ ಅಂಥವ್ರ ಮನೆ ನಾನು ಊಟ ಮಾಡಲ್ಲ. ಯಾಕೆಂದರೆ ಊಟ ಮಾಡಲಿಲ್ಲ ಅಥವಾ ಬೇಡ ಅಂದರೆ ಜಂಬ ಮಾಡ್ತಾರೆ ಅಂತ ಅನ್ನೋದಕ್ಕೋಸ್ಕರ ಆ ಪ್ರೀತಿ ಇಲ್ಲದೆ ಇರೋರ್ ಮನೆ ಯಾವತ್ತೂ ನಾವು ಹೊಟ್ಟೆ ತುಂಬ ಊಟ ಮಾಡಲ್ಲ. ನಾನು ಅಷ್ಟೇ, ನಮ್ಮ ಮಕ್ಳುಗಳು ಅಷ್ಟೇ. ಅದೇ ಏನೋ ಒಂಥರ ಅವ್ರು ಬಂದಾಗ ಹೇಳ್ಬಿಡ್ತಾರೆ, ಮಮ್ಮಿ ನನಗೆ ಹೊಟ್ಟೆ ತುಂಬಲೇ ಇಲ್ಲ, ಹೊಟ್ಟೆ ಒಂಥರ ಹಸಿತಾ ಐತೆ ಅಂತ ಅಂದಾಗ ನಮಗೆ ಗೊತ್ತಾಗ್ತದೆ. ಇದು ಈ ಸ್ವಾಭಿಮಾನನ ನಾವು ಬಿಡೋದು ಬೇಡ. ನಾವು ಎಷ್ಟೇ ಬಡತನದಲ್ಲಿದ್ದರೂ ಕೂಡ ಯಾವತ್ತೋ ಒಂದು ದಿವಸ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವು ಆ ಮನೆಗೆ ಆಸೆ ಪಡಬಾರ್ದು ಫ್ರೆಂಡ್ಸ್. ಇದು ನಮ್ಮ ಎಲ್ಲ ಹೆಣ್ಮಕ್ಳುಗಳಿಗೆ ನಾನು ಹೇಳುವಂಥ ಕಿವಿ ಮಾತು ಅಂತಲೇ ಹೇಳ್ಬೋದು. ಇಷ್ಟಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.